Hi hello friends, welcome back to my channel Hemasuman Kannada YouTube ಚಾನಲ್ಗೆ. ಸೊ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂತೀರನೇ ವಿಡಿಯೋ ವಾಚ್ ಮಾಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಫ್ರೆಂಡ್ಸ್, ಇವತ್ತು ಸುಮನ್ ಅವರ ಅಕ್ಕನ ಮಗಳು ಮನೆಗೆ ಬಂದಿದ್ದಾಳೆ. ಅವಳಿಗೆ ಮೂಗು ಚುಚ್ಚಿಸ್ಬೇಕಿತ್ತು, ಅದಕ್ಕೆ ನಾವು ಊರಿಂದ ಕರೆಸ್ಕೊಂಡಿದ್ದೀವಿ. ಸೊ ಈಗ ಸೇಟು ಅಂಗಡಿಗೆ ಹೋಗಿ ಚುಚ್ಚಿಸ್ತಾ ಇದ್ದೀವಿ. ನೋಡ್ತಾ ಇದ್ದೀರಾ ಇವಾಗ ವಿಡಿಯೋದಲ್ಲಿ. ಅವಳು ತುಂಬಾ ಭಯ ಬೀಳ್ತಾ ಇದ್ಲು. ಮಕ ನಾನು ತೋರಿಸ್ಬೇಡ ತೋರಿಸ್ಬೇಡ, ವೀಡಿಯೋ ಮಾಡಬೇಡ ಅಂತ ಕೂಡ ಹೇಳ್ತಾ ಇದ್ಲು. ಸೊ ನಾನು ಇದೊಂದು ಬ್ಲಾಗ್ ಆಗುತ್ತೆ ಅಂತ ನಾನೇ ಮಾಡ್ತಾಯಿದ್ದೀನಿ. ಸೊ ಅವಳಿಗೆ ತುಂಬ ಪೇಯ್ನ್ ಆಗುತ್ತೆ ಅಂತ ನಾನು ಫಸ್ಟೇ ಇದಾಗೋಯ್ತು. ಅವಳಿಗೆ ನೋಡಿ ಅಳ್ತಾ ಇದ್ದಾಳೆ. ಸೊ ನೋವ್ತಾಯಿತ್ತು ಅಂತ ಅಳ್ತಾನೆ ಇದ್ಲು. ಹಂಗು ಹಿಂಗು ಮಾಡಿ ಏನೋ ಸಮಾಧಾನ ಮಾಡಿ ಅಕ್ಕನ ಕೈ ಗಟ್ಟಿಗೆ ಇಟ್ಕೊಬಿಟ್ಟಿದ್ದಾಳೆ ಅಲ್ಲಿ. ಸೊ ಹಂಗು ಹಿಂಗು ಮಾಡಿ ಚುಚ್ಚಿಸಿದ್ವಿ. ತುಂಬ ಚೆನ್ನಾಗೇ ಕಾಣಿಸ್ತಾ ಇದ್ಲು. ಮೂಗ್ಬಟ್ಟು ಚಿಕ್ಕದಾಗಿರೋದು ಅವಳೇ ಸೆಲೆಕ್ಷನ್ ಮಾಡ್ಕೊಂಡ್ಲು, ಅವಳೇ ಸೆಲೆಕ್ಷನ್ ಮಾಡಿ ಸೊ ನಾವು ಚುಚ್ಚಿದೆಲ್ಲ ಆಯಿತು. ಸೊ ಸುಮನ್ ಈ ಬ್ಲಾಗಲ್ಲಿ ಇಲ್ಲ ಫ್ರೆಂಡ್ಸ್, ಸುಮನ್ಗೆ ತುಂಬ ಕೆಲಸ ಇತ್ತು ಅಂತ ಈಚೆ ಹೋಗ್ಬಿಟ್ಟಿದ್ರು. ಸೊ ನಾನು ಮತ್ತು ನಮ್ಮಕ್ಕ ಮತ್ತು ಅಕ್ಕನ ಮಗಳು ಕೂಡ ಹೋಗಿದ್ವಿ, ಸುಮನ್ ಅವ್ರ ಅಕ್ಕನ ಮಗಳು ಹೋಗಿದ್ವಿ. ಸೊ ನೋಡಿ, ಫೈನಲಿ ಈ ಥರ ಇತ್ತು ಅವಳ ಮುಗ್ಬಟ್ಟು, ತುಂಬಾ ಚೆನ್ನಾಗಿತ್ತು. ಸೊ ಅದಾದಮೇಲೆ ನಾವು ಅವಳಿಗೆ ಬಟ್ಟೆ ತೊಗೊಳ್ಳೋಣ ಅಂತ ಟ್ರೆಂಡ್ಸಿಗೆ ಕರ್ಕೊಂಡು ಹೋಗ್ತಾ ಇದ್ದೆ. ಅರ್ಲೂರಲ್ಲಿ ರಿಲಯನ್ಸ್ ಟ್ರೆಂಡ್ಸ್ ಅಂತಿದೆ ಅರ್ಲೂರ್ ಹತ್ರ, ಅಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೆ. ಅಲ್ಲಿ ಕೂಡ ನನ್ನ ಮುಖ ತೋರಿಸ್ಬೇಡ ತೋರಿಸ್ಬೇಡ ಅಂತಲೇ ಇದ್ಲು. ಸೊ ಫೈನಲಿ ನಾವೀಗ ಟ್ರೆಂಡ್ಸ್ ಕೂಡ ಬಂದು ಬಟ್ಟೆ ತೊಗೊಳೋದಕ್ಕೆ. ಸೊ ಈಗ ಬಟ್ಟೆ ತೊಗೊಳೋದಕ್ಕೆ ಬಂದಾಗ ಅಲ್ಲಿ ತುಂಬಾ ಕಲೆಕ್ಷನ್ಸ್ ಇತ್ತು, ತುಂಬಾ ಚೆನ್ನಾಗಿತ್ತು ಕಲೆಕ್ಷನ್ಸ್ ಮಾತ್ರ ಸಖತ್ತಾಗಿತ್ತು. ಸೊ ಅವಳು ಕಾಲೇಜ್ಗೆ ಹೋಗ್ತಾಳಲ್ಲ, ಸೊ ಅದಕ್ಕೋಸ್ಕರನೇ ಅವಳು ಚೆನ್ನಾಗಿರೋ ಡ್ರೆಸ್ ತಕ್ಕೊಡ್ಬೇಕು ಅಂತಲೇ ಕರ್ಕೊಂಡೋದೆ. ಕರ್ಕೊಂಡೋಗಿ ಸೆಲೆಕ್ಷನ್ಸ್ ಎಲ್ಲ ಚೆನ್ನಾಗೇ ಮಾಡಿದ್ಲು ಅವಳಲ್ಲಿ. ಸೊ ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿತ್ತು ಫ್ರೆಂಡ್ಸ್, ಅಲ್ಲಿ ರೀಸನಬಲ್ ಪ್ರೈಸಲ್ಲೇ ಇತ್ತು, ಪರವಾಗಿಲ್ಲ. ನಮ್ಮ ಕಾಸ್ಟ್ಗೆ ಅದಕ್ಕೆ ಚೆನ್ನಾಗಿತ್ತು. ಸೊ ಎಲ್ಲ ಸೆಲೆಕ್ಷನ್ ಕೂಡ ಮಾಡ್ಕೋತಾ ಇದ್ದಾಳೆ ಅವಳು, ಯಾವ ಥರ ಬೇಕು. ಸೊ ಫ್ರೆಂಡ್ಸ್, ರೀಸನಬಲ್ ಪ್ರೈಸಲ್ಲೇ ಸಿಕ್ತು. ಸೊ ಸೆಲೆಕ್ಷನ್ ಕೂಡ ಅವಳು ಚೆನ್ನಾಗೇ ಮಾಡ್ಕೋತಾ ಇದ್ಲು. ಸೊ ನನಗೆ ಈ ಥರ ಟಾಪ್ ಬೇಕು, ನನಗೆ ಆ ಥರ ಟಾಪ್ ಬೇಕು, ನನಗೆ ಈ ಥರ ಪ್ಯಾಂಟ್ ಬೇಕು ಅಂತೆಲ್ಲ ಮಾಡ್ಕೊತಾ ಇದ್ಲು. ಅವಳು ಒಂದೆರಡು ಟಾಪು ಮತ್ತು ಜೀನ್ಸ್ನ ತೊಗೊಂಡ್ಲು. ಮತ್ತು ಜುಮ್ಕಾಸ್ ಬೇಕು ಅಂತ ಹೇಳಿದ್ಲು, ಜುಮ್ಕಾಸ್ ಕೂಡ ತಕ್ಕೊಟ್ಟೆ. ತಿರ್ಗಾ ಬ್ಯಾಂಗಲ್ಸ್ ಬೇಕು ಅಂದ್ಲು, ಬ್ರಾಸ್ಲೆಟ್ ಕೂಡ ತಕ್ಕೊಟ್ಟೆ. ತುಂಬಾ ಚೆನ್ನಾಗಿತ್ತು ನೋಡಿ. ಬ್ರಾಸ್ಲೆಟ್ ಕೂಡ ನೋಡ್ತಾ ಇದ್ದೆ, ಚೆನ್ನಾಗಿತ್ತು ಬ್ರಾಸ್ಲೆಟ್ ಎಲ್ಲ ಚೆನ್ನಾಗಿತ್ತು. ಸೊ ಅವಳು ಬೇಕು ಅಂತ ಹೇಳಿದ್ಲು, ಅದೆಲ್ಲ ತಕ್ಕೊಟ್ಟೆ. ಅವಳಿಗೆ ಏನು ಬೇಕೋ ಅದನ್ನು ತಕ್ಕೊಟ್ಟು ನಾನು ಅಲ್ಲಿ ಬಿಲ್ ಮಾಡಿಸೋಣ ಅಂತ ಹೋದೆ. ಬಿಲ್ಲೆಲ್ಲ ಮಾಡ್ಸೋಕ್ಕೆ ಹೋದ್ವಿ. ತುಂಬಾ ಚೆನ್ನಾಗಿತ್ತು ಕಲೆಕ್ಷನ್ಸ್ ಎಲ್ಲ ಇವಾಗ ಚೆನ್ನಾಗಿ ಮಾಡಿದ್ದಾರೆ ಫ್ರೆಂಡ್ಸ್, ಇಲ್ಲಿ ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್ ಎಲ್ಲ. ಸೊ ಈಗ ಬಿಲ್ ಹತ್ರ ಹೋಗಿ ಎಲ್ಲ ಬಟ್ಟೆ ಎಲ್ಲ ನೋಡಿ ಅಷ್ಟು ಬಟ್ಟೆ ತೊಗೊಂಡಿದ್ಲು ಅವಳು. ಸೊ ಬಿಲ್ಲೆಲ್ಲ ಮಾಡಿ, ಸೊ ಈಗ ಏನು ತಿಂತೀಯಮ್ಮ ಅಂತ ಕೇಳಿದೆ. ಅವಳು ನನಗೆ ಸಮೋಸ ಕೊಡಿಸು ಮತ್ತು ಬ್ರೌನಿ, ಚಾಕ್ಲೇಟ್ ಬ್ರೌನಿ ಕೊಡಿಸು ಅತ್ತೆ ಅಂತ ಹೇಳಿದ್ಲು. ಸೊ ಅಲ್ಲಿ ಕೂಡ ಹೋಗಿ ಕರ್ಕೊಂಡೋಗಿದ್ದೆ.
ನೋಡಿ ಈ ಜಾಗದಲ್ಲಿ. ಸೊ ಇಲ್ಲಿ ನಾನು ಬಂದು ಅವಳಿಗೆ ಸಮೋಸನು ಮತ್ತು ಬ್ರೌನಿನ, ಚಾಕ್ಲೇಟ್ ಬ್ರೌನಿನ ಕೂಡ ಕೊಡಿಸ್ದೆ. ಕೊಡಿಸಿ ಹಂಗೆ ಓಡಾಡ್ಕೊಂಡು ಹಂಗೆ ಓಡಾಡಿಕೊಂಡು ನೋಡಿಸ್ಕೊಂಡು ಆ ಮಾಲೆಲ್ಲ ಒಂದು ರೌಂಡ್ ಹೊಡ್ಕೊಂಡು ತೋರಿಸ್ಕೊಂಡು ಬಂದೆ. ಸೊ ಫ್ರೆಂಡ್ಸ್, ಅವಳು ಇರೋದು ದೂರ ಅಲ್ವಾ, ಸೊ ಯಾವಾಗಲೂ ಒಂದು ಟೈಮ್ ಬರ್ತಾಳೆ ನಮ್ಮ ಮನೆಗೆ, ವರ್ಷಕ್ಕೋ 2 ವರ್ಷಕ್ಕೋ ಒಂದು ಸತಿ ಬರ್ತಾಳೆ, ಇದ್ದು ಹೋಗ್ತಾಳೆ ಅಷ್ಟೇ. ಅವಳು ಒಂದು ವಾರ ಇದ್ದು ಹೊರಟೋಗ್ತಾಳೆ. ಸೊ ಅವಳಿದ್ದಾಗ ಕೂಡ ಕುಕ್ಕಿಂಗ್ ಬ್ಲಾಗ್ಸ್ ಕೂಡ ಹಾಕ್ತೀನಿ, ನಿಮಗೆ ನಾನ್ ವೆಜ್ ಬ್ಲಾಗ್ ಕೂಡ ಹಾಕ್ತೀನಿ, ನೀವು ನೋಡ್ಬೋದು. ಸೊ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿತ್ತು ಡ್ರೆಸ್ ಕೂಡ ನೋಡಿ. ಅವಳು ಇದೇ ಥರ ಡ್ರೆಸ್ಸೇ ಸೆಲೆಕ್ಷನ್ ಮಾಡ್ಕೊಂಡಿರೋದು ಅವಳು. ನಾನು ಫೋಟೋಸ್ ಕೂಡ ಹಾಕಿದ್ದೀನಿ, ತುಂಬಾ ಚೆನ್ನಾಗಿತ್ತು. ಸೊ ಕಲೆಕ್ಷನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ, ನೀವು ಹೋಗಿ ಒಂದ್ಸತಿ ಬೈ ಮಾಡಿ, ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್ ಮಾತ್ರ ಸಖತ್ತಾಗಿದೆ. ಸೊ ಹಂಗೆ ರಿಟರ್ನ್ ಕೂಡ ಟೈಮ್ ಆಯಿತು ಅಂತ ಅಷ್ಟೊತ್ತಿಗೆ ಸುಮ್ಮನೆ ಫೋನ್ ಮಾಡಿದೆ, ಮನೇಲಿದ್ದೀನಮ್ಮ ಅಂತ ಹೇಳಿದ್ರು. ಸೊ ನಾವು ಅಲ್ಲೇ ಆಟೋ ಬುಕ್ ಮಾಡಿಕೊಂಡು ರ್ಯಾಪಿಡ್ನ ಬುಕ್ ಮಾಡಿಕೊಂಡು ಮನೆಗೆ ಬಂದ್ವಿ. ಸೊ ನಮ್ಮ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಸೊ ಇದು ನನ್ನ ಪುಟ್ಟ ಬ್ಲಾಗ್ ಆಗಿರುತ್ತೆ. ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you, tata, bye.
నేనేం విన్నాను, బదులేదో ఏం చెప్పావో ఏమనుకున్నాను.